ದೊಡ್ಮನೆಯಲ್ಲಿ ರಾಜನಂತೆ ಮೆರೆದ ತುಕಾಲಿ. ಬಿಗ್ ಬಾಸ್ ಮನೆಯ ಆಟ ಫಿನಾಲೆಯ ಘಟ್ಟ ತಲುಪಿದೆ. ವಿನ್ನರ್ ಯಾರು ಅಂತ ಘೋಷಿಸೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇದರ ನಡುವೆ Tukali Santhosh ಬಿಗ್ ಬಾಸ್ ಮನೆಯಲ್ಲಿ ರಾಜನಂತೆ ದರ್ಬಾರ್ ಮಾಡಿದ್ದಾರೆ. ಸಹಸ್ಪರ್ಧಿಗಳು ಸೇವಕರಾಗಿ ತುಕಾಲಿ ಸೇವೆ ಮಾಡಿದ್ದಾರೆ. ಫಿನಾಲೆ ವಾರದ ಆರಂಭದಲ್ಲೇ ಆಕ್ಟಿವಿಟಿ ಏರಿಯಾದಲ್ಲಿ ಬಿಗ್ ಬಾಸ್ ಆಶಾಭಾವಿಯನ್ನ ನಿರ್ಮಿಸಿದ್ರು. ಆಶಾಭಾವಿಯ ಮುಂದೆ ನಿಂತು ತಮ್ಮ ಮನದಾಳದಲ್ಲಿರುವಂತಹ 5 ಆಸೆಗಳನ್ನ ಬಿಗ್ ಬಾಸ್ ಮುಂದೆ ಸ್ಪರ್ಧಿಗಳು ಹೇಳಬೇಕಿತ್ತು. 5 ಆಸೆಗಳ ಪೈಕಿ ಯಾವುದು ಸಾಧ್ಯವಿದೆಯೋ ಅದನ್ನ ಈಡೇರಿಸೋದಾಗಿ ಬಿಗ್ ಬಾಸ್ ಮಾತನ್ನ ಕೊಟ್ಟಿದ್ರು. ಅದರಂತೆ ಈಗಾಗಲೇ ಕಾರ್ತಿಕ್, ವಿನಯ್ ಹಾಗೂ ಡ್ರೋನ್ ಪ್ರತಾಪ್ ಆಸೆಯನ್ನ ಬಿಗ್ ಬಾಸ್ ಈಡೇರಿಸಿದ್ರು. ಇದೀಗ ತುಕಾಲಿ ಸಂತು ಅವರ ಆಸೆಯನ್ನ ಬಿಗ್ ಬಾಸ್ ಈಡೇರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸೂಟು ಬೂಟನ್ನ ಧರಿಸಿ ರಾಜನಂತೆ ಮೆರೆದಿದ್ದಾರೆ ತುಕಾಲಿ ಸಂತು. ಕೊನೆಯ ದಿನ ಕ್ಯಾಪ್ಟನ್ ರೂಮ್ನಲ್ಲಿ ತುಕಾಲಿ ಸಂತು ನಿದ್ರಿಸಲು ಬಿಗ್ ಬಾಸ್ ಅವಕಾಶ ಮಾಡಿಕೊಟ್ರು. ಜೊತೆಗೆ ಕ್ಯಾಪ್ಟನ್ಗೆ ಲಭಿಸುವ ಫ್ಯಾಮಿಲಿ ಫೋಟೋವನ್ನು ಕೂಡ ತುಕಾಲಿ ಸಂತು ಪಡೆದ್ರು. ಆಶಾಭಾವಿಯ ಮುಂದೆ ನಿಂತು, ಉಂಡೆ ಕೋಳಿ ತುಂಬಾ ಇಷ್ಟ, ಈ ಮನೇಲಿ ಅದನ್ನ ತಿನ್ಬೇಕು, ನಾನು ಕ್ಯಾಪ್ಟನ್ ಆಗಬೇಕು, ಒಂದು ದಿನ ಈ ಮನೆಯವರು ನಾನು ಹೇಳಿದಂತೆ ಕೇಳಬೇಕು, ನನ್ನ ಸೇವೆ ಮಾಡಬೇಕು, ನಾನು ಏನ್ ಕೇಳಿದ್ರು ಇಲ್ಲ ಅನ್ಬಾರ್ದು, ಸೂಟು ಕೋಟು ಬೂಟನ್ನ ಧರಿಸಿ ಈ ಮನೆಯಲ್ಲಿ ರಾಜನ ಹಾಗೆ ಬದುಕಬೇಕು ಅಂತ ಹೇಳಿ ತುಕಾಲಿ ಸಂತು ಕೋರಿದ್ರು. ಈ ಮನೆಯಲ್ಲಿ ಕೋಟು ಸೂಟನ್ನ ಧರಿಸಿ ಕೆಲ ಸಮಯದವರೆಗೂ ರಾಜನಂತೆ ಬದುಕಬೇಕು ಹಾಗೂ ಉಳಿದವರೆಲ್ಲರೂ ಕೂಡ ತಮ್ಮ ಆಜ್ಞೆಯಂತೆ ನಡೆದುಕೊಳ್ಬೇಕು ಅಂತ ಹೇಳಿ ಒಬ್ಬರು ಕೇಳ್ಕೊಂಡಿದ್ರು. ಈಗ ಆ ಆಸೆಯನ್ನ ಈಡೇರಿಸುವ ಸಮಯ ಅಂಥೇಳಿ ಬಿಗ್ ಬಾಸ್ ಘೋಷಿಸಿದ್ರು. ಜೊತೆಗೆ ಸ್ಟೋರ್ ರೂಮ್ನಲ್ಲಿ ಇರಿಸಲಾಗಿದ್ದ ಸೂಟು ಕೋಟನ್ನ ಧರಿಸುವಂತೆ ತುಕಾಲಿ ಸಂತುಗೆ ಬಿಗ್ ಬಾಸ್ ಸೂಚನೆ ಕೊಟ್ರು. ಹಾಗೆ ಬಿಗ್ ಬಾಸ್ ಮುಂದಿನ ಆದೇಶದವರೆಗೂ ತುಕಾಲಿ ಸಂತು ಅವರು ಈ ಮನೆಯ ರಾಜ ಅಂಥೇಳಿ ಘೋಷಿಸಿದ್ರು. ಕ್ಯಾಪ್ಟನ್ಗೆ ಸಿಗುವ ಫ್ಯಾಮಿಲಿ ಫೋಟೋ ತುಕಾಲಿ ಸಂತು ಅವ್ರಿಗೂ ಕೂಡ ಲಭಿಸಿತು. ತುಕಾಲಿ ಸಂತುಗೆ ತಮ್ಮ ಮದುವೆ ಫೋಟೋ ಸಿಕ್ಕಿತ್ತು. ಅದನ್ನ ಕಂಡು ಬೇರೆ ಫೋಟೋ ಇರ್ಲಿಲ್ವಾ, ಇದೇ ಫೋಟೋ ಕಳಿಸ್ಬೇಕಿತ್ತಾ ಅಂಥೇಳಿ ತುಕಾಲಿ ಸಂತು ನಗುತ್ತಲೇ ಬೈದ್ಕೊಂಡ್ರು. ಕ್ಯಾಪ್ಟನ್ ಕೋಣೆಯಲ್ಲಿ ಮಲಗಿದ ಮೇಲೆ ನನ್ನೆಲ್ಲ ಆಸೆಯನ್ನು ಬಿಗ್ ಬಾಸ್ ಈಡೇರಿಸಿದ್ರು, ಸಂಪೂರ್ಣ ಆಗೋಯ್ತು, ಇನ್ನೇನೂ ಇಲ್ಲ, ಅಂದ್ಕೊಂಡಿದ್ದೆಲ್ಲ ಆಯ್ತು, ನನ್ನ ಹೆಂಡತಿ ಇವತ್ತು ಖುಷಿ ಪಟ್ಟಿರ್ತಾಳೆ, ಫುಲ್ ಹ್ಯಾಪಿ ಇವತ್ತು ಅಂತ ಹೇಳಿ ತುಕಾಲಿ ಸಂತು ಸಂತಸಪಟ್ರು. ಒಟ್ನಲ್ಲಿ ಸ್ಪರ್ಧಿಗಳ ಎಲ್ಲ ಆಸೆಯನ್ನು ಕೂಡ ಬಿಗ್ ಬಾಸ್ ಈಡೇರಿಸಿದ್ದಾರೆ. Digital desk, public music.